ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಷ್ಟವರ್ಣ ಮಾತು ನಿಲ್ಸೋ.
ಲೈನ್ ಹುಡುಗರು ಬರಬೇಕು ನಮಗೆ.
ಮಾತು ನಿಲ್ಸಿ, ಮಾತು ನಿಲ್ಸಿ. Eight girls.
ಎಲ್ಲ ನೀವು ಟಿವಿ ಬರ್ತೀರಾ ನ್ಯೂಸಲ್ಲಿ ನೋಡಿ. Front, front.
Okay ಮಕ್ಕಳ, 1, 2, 3.
ಹೆಮ್ಮೆಯ ಪುತ್ರಿಯಾದಂತಹ ತಾಯಿ ಭುವನೇಶ್ವರಿಯ ನೆಲೆಬೀಡಾದಂತಹ, ಕೆಚ್ಚದೆ ಕಲೆಗಳ ನಾಡಾದಂತಹ, ಅಚ್ಚ ಹಸುರಿನ ಬೀಡಾದಂತಹ, ಸಂಸ್ಕೃತಿಯ ತವರೂರಾದಂತಹ, ಶಿಲ್ಪಕಲೆಗಳ ಬೀಡಾದಂತಹ, ಪ್ರೀತಿ ವಾತ್ಸಲ್ಯದ ಆಗರದ ನಾಡು ಎಂದೇ ಕರೆಸಿಕೊಳ್ಳುವ ನಮ್ಮ ಕರ್ನಾಟಕದ ಏಕೀಕರಣದ ಮಹೋತ್ಸವ ಇಂದು. ಸರ್ವರಿಗೂ ಕನ್ನಡ ಹಬ್ಬ, ಕನ್ನಡ ರಾಜ್ಯೋತ್ಸವದ ಜ್ಞಾನ, ಗಾಯನ ಮತ್ತು ಮಾತಿನ ಸೌಂದರ್ಯದಿಂದ ಪ್ರಸಿದ್ಧಿಯಾಗಿರುವಂತಹ ಈ ನಾಡಿನಲ್ಲಿ ಮನುಷ್ಯರಾಗಿ ಪುನಃ ಹುಟ್ಟೋದು ಕಷ್ಟ.
ದುಂಬಿಯಾಗಿ
ಆದರೆ ಈ ನಾಡಿನಲ್ಲಿ ಒಂದು ದುಂಬಿಯಾದ್ರೂ ಸರಿ, ಒಂದು ಕೋಗಿಲೆ ಆದ್ರೂ ಸರಿ, ಒಂದು ಜನ್ಮವನ್ನ ತಾಳೋದು ತುಂಬಾ ಶ್ರೇಷ್ಠವಾದದ್ದು. ಇಷ್ಟು ಸಾಹಿತ್ಯ ಅಂದ್ರೆ ಎರಡು.
ಸ್ಮರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ನನ್ನೆಲ್ಲ ಶಿಕ್ಷಕ ವರ್ಗದವರಿಗೂ ಹಾಗೂ ನನ್ನ ಮುದ್ದಿನ ಮಕ್ಕಳಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಮಕ್ಕಳ, ಕನ್ನಡ ಎಂದ್ರೆ ಮೈ ನಿಮಿರುವುದು ಅಂತ ಅನ್ಸುತ್ತೆ. ಅಂದ್ರೆ ನಮ್ಮ ಭಾಷೆ ಕನ್ನಡ. ಮಕ್ಕಳ, ನಾವು ಹುಟ್ಟುತ್ತಾನೆ ನಾವು ನಮ್ಮ ಮಾತೃಭಾಷೆಯ ಮುಖಾಂತರ ಎಲ್ಲಾ ಭಾಷೆಗಳನ್ನ ನಾವು ಕಲಿತೀವಿ. ಯಾವುದೇ ಭಾಷೆ ಕಲಿಬೇಕಾದ್ರೂ ನಮ್ಮ ಮಾತೃಭಾಷೆ ಅನ್ನೋದು ಮುಖ್ಯ. ಎಷ್ಟು ಮುಖ್ಯ ಅಂದ್ರೆ ಮಕ್ಕಳ, ತಾಯಿಯ ಈ ಒಂದು ಕನ್ನಡ ಭಾಷೆ ಅನ್ನೋದು ತಾಯಿಯ ಎದೆ ಹಾಲಿದ್ದಂಗೆ. ಹೇಗೆ ಮಕ್ಕಳು ತಾಯಿಯ ಹಾಲಿನಲ್ಲಿ ಆರೋಗ್ಯವಂತರಾಗಿರ್ತಾರೋ ಹಾಗೆ ನಮ್ಮ ಕನ್ನಡಾಭಿಮಾನಿಗಳು ನಮ್ಮ ಕನ್ನಡ ಭಾಷೆಯ ಮೂಲಕ ನಾವು ಏನನ್ನಾದ್ರೂ ಕಲಿಬೋದು, ಏನನ್ನಾದ್ರೂ ಸಾಧಿಸ್ಬೋದು. ಹಾಗಾಗಿ ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಎಂದಿಗೂ ಕನ್ನಡಿಗನಾಗಿರು ಅಂತ ಹೆಮ್ಮೆಯಿಂದ ಹೇಳ್ತಾ, ಇವತ್ತು ಕನ್ನಡ ರಾಜ್ಯೋತ್ಸವದ ವಿಶೇಷ ನಮ್ಮ ಶಾಲೆಯಲ್ಲಿ ಏನನ್ನ ಆಚರಿಸ್ತಾ ಇದೀವಿ ಅಂತ ಮಕ್ಳೆಲ್ರಿಗೂ ಆಲ್ರೆಡಿ ತಿಳಿದಿದೆ. ಆ ಒಂದು ಸ್ಪರ್ಧೆಯನ್ನ ಮುಗಿಸಿದಿರ ಮಕ್ಕಳ. ನಮ್ಮ ಶಾಲೆಯಲ್ಲಿ ಹಲವಾರು ಶಾಲೆಗಳು ಈ ಕನ್ನಡ ರಾಜ್ಯೋತ್ಸವ ಅಥವಾ ವಿಶೇಷ ಒಂದು ಸಮಾರಂಭಗಳು ಅಂದ್ರೆ ಮಕ್ಕಳೇ ಬರಲ್ಲ. ಆದ್ರೆ ನಮ್ಮ ಶಾಲೆಯಲ್ಲಿ 100ಗೆ 100% ಮಕ್ಕಳು ಎಲ್ಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಬೆಳಗ್ಗೆ 8:30ಯಿಂದ ಹಿಡಿದು ಇಲ್ಲಿವರೆಗೂ ಬಹಳ ತಾಳ್ಮೆಯಿಂದ ನೀವು ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಕ್ಕೆ ನಿಮ್ಮೆಲ್ಲರ ಸಹಕಾರ ಸಿಕ್ಕಿದೆ ಮಕ್ಕಳ. ಇದ್ರ ಉದ್ದೇಶ ಏನು ಅಂತ ಅಂದ್ರೆ, ಇವತ್ತಿನ ಒಂದು ಚಿತ್ರಕಲಾ ಸ್ಪರ್ಧೆಯನ್ನ ನಿಮ್ಗೆ ಯಾಕೆ ಇಡ್ತೀವಿ ಅಂತ ಅಂದ್ರೆ ಮಕ್ಕಳ, ನಿಮ್ಮ ಮಕ್ಕಳ ಮುಗ್ಧ ಮನಸ್ಸಿನಲ್ಲಿ ಅವರ ಆಂತರ್ಯದಲ್ಲಿ ಹುದುಗಿರುವಂತಹ ಒಂದು ಪ್ರತಿಭೆಯನ್ನ ಹೊರತೆಗಿಬೇಕು. ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನುಡಿ, ಕನ್ನಡ ಕಲೆ, ಸಂಸ್ಕೃತಿಗಳ ಬಗ್ಗೆ ಆ ಒಂದು ಚಿತ್ತಾರದ ಮೂಲಕ ನಿಮ್ಮ ಒಂದು ಅಭಿವ್ಯಕ್ತಿಯನ್ನ ಅಭಿವ್ಯಕ್ತಗೊಳಿಸುವುದೇ ಈ ಒಂದು ಇವತ್ತಿನ ಒಂದು ಏನು ಚಿತ್ರಕಲಾ ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಾ. ಇವತ್ತಿನ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಮಕ್ಕಳಿಗೆ, ವಿಜೇತರಾದವರಿಗೆ ನಿಮ್ಗೆ ನವೆಂಬರ್ 14 ಮಕ್ಕಳ ದಿನಾಚರಣೆಯ ದಿನ ಬಹುಮಾನ ವಿತರಣೆಯನ್ನು ಕೂಡುತ್ತೆ. ಹಾಗಾಗಿ ಇಂದು ಬಂದಿರುವಂತಹ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಮಕ್ಕಳ. ಇದೇ ರೀತಿ ನೀವು ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ನಾಡು, ನಮ್ಮ ನುಡಿ ಅನ್ನುವಂತಹದ್ದನ್ನ ನಾವು ಈ ಒಂದು ಕರ್ನಾಟಕದ ಏನು ಫ್ಲಾಗ್ ನೋಡ್ತೀರಾ ಮಕ್ಕಳ, ನಾವು ತ್ರಿವರ್ಣ ಧ್ವಜವನ್ನ ರಾಷ್ಟ್ರೀಯ ಹಬ್ಬಗಳಲ್ಲಿ ಆಚರಿಸ್ತೀವಿ. ನಮ್ಮ ಕನ್ನಡದ ವಿಶೇಷತೆ ಏನು ಅಂದ್ರೆ ಕೆಂಪು ಮತ್ತೆ ಹಳದಿ ಬಾವುಟ. ಮಕ್ಕಳ, ಇದರ ಸಂಕೇತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಕೆಂಪು ಕುಂಕುಮದ ಸಂಕೇತವಾದರೆ ಹಳದಿ ನಮ್ಮ ಅರಿಶಿಣದ ಸಂಕೇತ. ನಿಮ್ಗೆಲ್ಲರಿಗೂ ಗೊತ್ತು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕುಂಕುಮ ಮತ್ತೆ ಅರಿಶಿಣಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಅಂತಹ ಒಂದು ಬಾವುಟವನ್ನ ಪಡೆದಂತಹ ನಾವೇ ಕನ್ನಡಿಗರು ಬಹಳ ಧನ್ಯರು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ.
ನಾನು ಮಾತನಾಡಲು ಬಂದಿದ್ದ ವಿಷಯ ಇವತ್ತು ನಮ್ಮ ಕರ್ನಾಟಕ ಬಗ್ಗೆ. ನಮ್ಮ ಕರ್ನಾಟಕ ಮೊದಲು ಮೈಸೂರು ರಾಜ್ಯವಾಗಿತ್ತು.
ಆ ಮೈಸೂರು ರಾಜ್ಯವನ್ನು ನಾಮಪಡಿಸಿ ಇವಾಗ ಕನ್ನಡ ರಾಜ್ಯ ಎಂದು ಮಾಡಿದ್ದಾರೆ. ನಾವು ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡಿಲ್ಲ ಅಂದರೆ ನಾವು ಹೇಗೆ ಕನ್ನಡಿಗರು? ನಾವು ಕನ್ನಡ ರಾಜ್ಯೋತ್ಸವ ದಿನ ಮಾತ್ರ ಕನ್ನಡ ಮಾತಾಡುತ್ತೇವೆ, ಆದರೆ ಅದು ತಪ್ಪು. ನಾವು ದಿನನಿತ್ಯ ಕನ್ನಡವನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡಬೇಕು. ನಮ್ಮ ಕರ್ನಾಟಕದಲ್ಲಿ 31 ಜಿಲ್ಲೆಗಳು ಇವೆ. ಅವಕ್ಕೆ ನಾವು ಒಂದೊಂದು ಹೆಸರುಗಳನ್ನು ಇಟ್ಟಿದ್ದೀವಿ. ಉದಾಹರಣೆಗೆ ನಮ್ಮ ಮೈಸೂರನ್ನು ಸಾಂಸ್ಕೃತಿಕ ನಗರಿ ಮತ್ತು ನಮ್ಮ ಬ್ಯಾಂಗ್ಳೂರನ್ನು IT BT hub ಎಂದು ಕರೆಯುತ್ತೇವೆ ಮತ್ತು ನಮ್ಮ ಕೊಡಗು ಜಿಲ್ಲೆಯನ್ನು ಕಾಫಿ ನಾಡು ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನು ಮಲೆನಾಡು ಎಂದು ಕರೆಯುತ್ತೇವೆ ಮತ್ತು ನಮ್ಮ ಮಂಡ್ಯವನ್ನು ಸಕ್ಕರೆ ನಾಡು ಎಂದು ಕರೆಯುತ್ತೇವೆ. ನಮ್ಮ ಕರ್ನಾಟಕದಲ್ಲಿ ತುಂಬ ಐತಿಹಾಸಿಕ ಸ್ಥಳಗಳು ಇವೆ. ಅದರಲ್ಲಿ ಉದಾಹರಣೆಗೆ ನಮ್ಮ ಹಂಪಿನ ಕಲ್ಲಿನ ರಥ ಮತ್ತು ಬೇಲೂರು ಮತ್ತು ಶ್ರವಣಬೆಳಗೊಳದ ಕಲ್ಲಿನ ವಿಗ್ರಹಗಳು ಮತ್ತು ನಮ್ಮ ಮೈಸೂರಿನ ಅರಮನೆ. ಇಂತಹ ಕನ್ನಡ ಐತಿಹಾಸಿಕ ಸ್ಥಳಗಳಲ್ಲಿ ಶಾಲೆಯಿಂದ ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋಗಿ ಶಿಕ್ಷಕರು ನಮಗೆ ಕರ್ನಾಟಕ ಬಗ್ಗೆ ತುಂಬ ಹೆಚ್ಚು ಮಾಹಿತಿಗಳನ್ನು ತಿಳಿಸಿಕೊಳ್ಳುತ್ತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಎಂದು ನಮ್ಮ ರಾಷ್ಟ್ರಕವಿ ಕುವೆಂಪು ಹೇಳಿದಂತೆ ನಾವು ಬದುಕಬೇಕಾಗಿದೆ. ಧನ್ಯವಾದ ನಿಮಗೆಲ್ಲರಿಗೂ. ಮತ್ತೊಂದು ಸಲ ಎಲ್ಲರೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ.
ಕನ್ನಡದ ಪಾತ್ರ ಎಂಬ ವಿಷಯದ ಬಗ್ಗೆ ನಿಮಗೆ ಹೇಳೋಕ್ ಬಂದಿದ್ದೀನಿ. ಮೊದಲನೇದಾಗಿ ಕರ್ನಾಟಕ. ಕರ್ನಾಟಕ ಅಂತ ಹೆಸರು ಕೇಳಿದ್ರೆ ನಮ್ಮ ಮೈ ಜುಮ್ ಅನ್ಸುತ್ತೆ. ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ವಾತ್ಸಲ್ಯ, ಕನ್ನಡ ಅಂದ್ರೆ ಕರುಣೆ. ಮೊದಲನೇದಾಗಿ ನಮ್ಮ ಈ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಹೇಗ್ ಬಂತು ಅಂತ ನಾವು ತಿಳ್ಕೋಣ. ಮೊದಲನೇದಾಗಿ ನಾವು ಇರೋ ರಾಜ್ಯನ ಮೊದಲು ಮೈಸೂರು ಅಂತಾನೆ ಕರಿತಾ ಇದ್ರು. ಅವಾಗ ಏನಾಯ್ತು ಅಂತ ಅಂದ್ರೆ ನಮ್ಮ ಕರ್ನಾಟಕ ಎಲ್ಲ ರಾಜ್ಯದ ಕಡೆ ಹರಿದು ಹಂಚಿ ಹೋಗಿತ್ತು. ಇವಾಗ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಅಂತ ಕರಿತಾ ಇದ್ರು. ಅವಾಗ ಮಹಾನ್ ವ್ಯಕ್ತಿಗಳಾದ ಆಲೂರು ವೆಂಕಟರಾಯರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಮೊದಲಾದ ವ್ಯಕ್ತಿಗಳು ಸೇರಿ 1973ರಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ. ಈ ಕರ್ನಾಟಕ ಅಂದ್ರೆ ಏನು? ಕರ್ನಾಟಕ ಅಂದ್ರೆ ಕಪ್ಪು ಮಣ್ಣಿನ ನಾಡು, ಕರುನಾಡು ಅಂತ ಅರ್ಥ. ಇಲ್ಲಿ ಎಲ್ಲ ಸಿಗುತ್ತೆ, ಹಾಗಾಗಿ ಇದನ್ನ ಕರ್ನಾಟಕ ಅಂತ ಕರೆಯುತ್ತಾರೆ. ಆಮೇಲೆ ನಮ್ಮಲ್ಲಿರುವ ಚಿತ್ರಕಲೆ, ಶಿಲ್ಪಕಲೆ. ಶಿಲ್ಪಕಲೆ ಅಂತಂದ್ರೆ ಇವಾಗ ನಮ್ಮ ನಂಜನಗೂಡಲ್ಲಿರೋ ನಂಜುಂಡೇಶ್ವರ ದೇವಸ್ಥಾನನೇ ತಗೊಂಡ್ರೆ ಅದು ಬೃಹತ್ಕರವಾದ ಆಕಾರ ಮತ್ತೆ ಎತ್ತರವನ್ನ ತಗೊಂಡಿದೆ. ಕರ್ನಾಟಕದಲ್ಲಿರೋ ಟಾಪ್ 5 ದೇವಸ್ಥಾನಗಳಲ್ಲಿ ನಮ್ಮ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನ ಕೂಡ ಹೌದು. ಇವಾಗ ನಾವು ಹಾಡುಗಳನ್ನ ಕೇಳ್ತೀವಿ. ಕನ್ನಡ ಹಾಡುಗಳು ಯಾವ್ಯಾವ್ದಪ್ಪ ಅಂತ ಅಂದ್ರೆ ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ ಮತ್ತೆ ಭಾವಗೀತೆಗಳನ್ನ ಹಾಡ್ತೀವಿ. ಇನ್ನೊಂದು ಕನ್ನಡದ ನೃತ್ಯಗಳು, ಡೋಲು ಕುಣಿತ, ಕಂಸಾಳೆ, ಯಕ್ಷಗಾನ ಅನ್ನೋದನ್ನ ನಾವು ನೋಡ್ತೀವಿ. ಇನ್ನು ನಮ್ಮ ಎಂ ಗೋವಿಂದ ಪೈರವರು ಹಾಲು ಹರಿವ ಜೇನು ಸುರಿವ ಸ್ವರ್ಗವೇ ಬಂದು ಕೆಳಗೆ ಇಳಿದಿದೆ ಅಂತ ಹೇಳಿ ನಮ್ಮ ಪರಿಸರನ ಹಾಡಿ ಹೊಗಳ್ತಾರೆ. ಇನ್ನೊಂದು ಬಂದು ನಮ್ಮ ಎಂ ಗೋವಿಂದ ಪೈರವರು ಜೈನರಾದ ಪೂಜ್ಯ ಪಾದ ಕೊಂದ ಕುಂದ ವರ್ಯರ ಮದ್ವಯತಿಯ ಬಸವಪತಿಯ ಮುಖ್ಯ ಮತಾಚಾರ್ಯರ ಸರ್ವ ಪಂಪರನ್ನರ ಲಕ್ಷ್ಮೀಪತಿ ಜನರ ಷಡಾಕ್ಷರಿ ಮುದ್ದಣ್ಣ ಪುರಂದರವರೇನಿರೆ ತಾಯ ನಿನ್ನ ಬಸಿರ ಹೊನ್ನಗನಿ ವಿದ್ಯಾರಣ್ಯರ ಅಂತ ಹೇಳಿ ನಮ್ಮ ರಾಜ ಮನೆತನಗಳನ್ನ ಹಾಡಿ ಹೊಗಳ್ತಾರೆ. ನಮ್ಮ ಕರ್ನಾಟಕದಲ್ಲಿ ಸಾವಿರಾರು ಕವಿಗಳಿದ್ದಾರೆ. ಅದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋರು ಪ್ರಮುಖರಾಗಿರ್ತಾರೆ. ಯಾರ್ಯಾರಪ್ಪ ಅಂತಂದ್ರೆ Kuvempu, Girish Karnad, UR Ananthamurthy, Shivaram Karanth, Da Ra Bendre, Chandrashekhar Kambar, Vikru Gokak, ಅವು 8 ಜನ ಬರ್ತಾರೆ. ಕುವೆಂಪುರವರು ಪರಿಸರದ ಬಗ್ಗೆ ಹೇಳ್ತಾರೆ, Da Ra Bendre ಅವರು ಜೀವನದಲ್ಲಿ ಬೆಂದಿದ ಬಗ್ಗೆ ಹೇಳ್ತಾರೆ. ಇನ್ನು ನಮ್ಮ ಭಾರತ ಮುಂದೊಂದು ದಿವಸ ಅಭಿವೃದ್ಧಿ ದೇಶ ಆದ್ರೂ ಕೂಡ ನಮ್ಮ ಕರ್ನಾಟಕನೇ ಮೊದಲನೇ ಸ್ಥಾನ ತಗೊಳತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಇನ್ನು ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ ದೇವಿ ನಮ್ಮನ್ನ ಸದಾ ಕಾಯ್ತಾ ಇರ್ತಾರೆ.
ನಾನು Da Ra Bendre. ಜನರು ನನ್ನನ್ನು ಅಂಬಿಕಾತನಯ ದತ್ತ ಎಂಬ ಹೆಸರಿನಲ್ಲಿ ಕರೆಯುತ್ತಾರೆ. ಅಂದರೆ ಪ್ರೇರಣೆಯ ದೇವಿಯಾದ ಅಂಬಿಕೆಯ ಮಗ, ಕಾವ್ಯದ ಪುತ್ರ ಎಂದರ್ಥ. ಕಾವ್ಯವೆಂದರೆ ನನಗೆ ಬರೆಯುವ ಕಲೆಯಲ್ಲ, ಅದರಲ್ಲಿ ಕನ್ನಡದ ನಾದ ಹುಟ್ಟಿರುವುದು. ನಾನು ಕೇವಲ ಒಬ್ಬ ಬಾನ್ಸುರಿ, ಅದರಲ್ಲಿ ಹರಿಯುವ ನದಿ ಕನ್ನಡದ ಆತ್ಮ. ನಾನು ಬರೆದ ಪ್ರತಿಯೊಂದು ಸಾಲು, ಹಾಡಿದ ಪ್ರತಿಯೊಂದು ಪದ್ಯವೂ ಕನ್ನಡದ ನಾದದಿಂದ ಹುಟ್ಟಿರುವುದು.
ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆಯನ್ನು ತಟ್ಟಿ. ನಿಜವಾಗ್ಲೂ ಎಲ್ಲ ಶಿಕ್ಷಕಿಯರು ಆ ಡ್ರಾಯಿಂಗ್ ಕಾಂಪಿಟೇಷನ್ನು ನಮ್ಮ ಮಾಡಿ ಎಲ್ಲ ಶಿಕ್ಷಕಿಯರು ಒಂದು ಒಳ್ಳೆಯ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ಕನ್ನಡ ಉಳಿಯಬೇಕು, ಕನ್ನಡ ಆಡಬೇಕು, ಕನ್ನಡವನ್ನ ಮರೆಯಬಾರದು. ಯಾಕೆಂದ್ರೆ ಊಟ ಮಾಡೋದಕ್ಕೆ ಮಾತ್ರ ಆಂಗ್ಲ ಮಾಧ್ಯಮ ಬೇಕು. ಕನ್ನಡ ಇದ್ರೇನೆ ಇವತ್ತು ನಮ್ಮ ವ್ಯವಹಾರಕ್ಕೆ ಆಗಲಿ ಎಲ್ಲಕ್ಕೂ ಅನುಕೂಲ ಆಗುತ್ತೆ ಅಂತ ನಾನಾದರೂ ಈ ಸಮಯದಲ್ಲಿ ಹೇಳ್ತಾ, ಕನ್ನಡ ಭಾಷೆಯಲ್ಲಿ ಒಬ್ಬ ತಾಯಿಗೆ 10 ಪದ ಉಪಯೋಗಿಸ್ಬೋದು, ಆದ್ರೆ ಇಂಗ್ಲಿಷಲ್ಲಿ ಒಂದೇ ಒಂದು ಪದ ಮಾತ್ರ, ಮಮ್ಮಿ ಅಂತ. ಕನ್ನಡದಲ್ಲಿ ಅಮ್ಮ, ಅವ್ವ, ಅಕ್ಕ, ಅಮ್ಮ, ತಾಯಿ ಬಳಕೆಗಳನ್ನ ಮಾಡ್ಬೋದು. ಕನ್ನಡ ಉಳಿಲೇಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೋಸ್ಕರ ಒಂದು ಕನ್ನಡ ಸಾಂಗನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ನನ್ನ ಜೊತೆಗೆ ಸೇರಿಸಿ ಎಲ್ಲರೂ ಹೇಳಿ ಅಂತ ಹೇಳ್ತಾ.